Narendra ಮೋದಿಯವರ ಆಪರೇಷನ್ ಸಿಂಧೂರ್ ಅದು ಅವ್ರಿಗೆ ನಡುಕ್ ಹುಕ್ಕಿದೆ. ಆಪರೇಷನ್ ಆಗೋರಿಗೆ ಏನಾಗಿಲ್ಲ, ಸೀಸ್ ಫೈರ್ ಆದಮೇಲೆ ಈಗ ಅವ್ರು ಏನರ ಒಂದು ಆಪಾದನೆ ಮಾಡಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಯವರಿಗೆ ಮತ್ತು ದೇಶದ ಹೆಮ್ಮೆ ಸೈನಿಕರಿಗೆ ಅಗೌರವ ತೋರಿಸೋ ಕೆಲಸ ಮಂಜುನಾಥ್ ಅವ್ರು ಮಾಡಿದ್ದಾರೆ. ಅವ್ರಿಗೆ ಬುದ್ಧಿ ಭ್ರಮ ಆಗಿದೆ, ಬುದ್ಧಿ ಭ್ರಮೆ ಆಗಿದೆ. ಅವರು ಟಿ ವಿ ನೋಡಲ್ಲ ಅಂತ ಅನಿಸ್ತದೆ. ಅವರು ದೇಶ ಭಾವನೆ, ದೇಶ ಪ್ರೇಮ ಇಲ್ಲ, ಓನ್ಲಿ ಅವ್ರ ಬಿಸ್ನೆಸ್ ಗೊತ್ತಿದೆ ಅಷ್ಟೇ. ನಮ್ಮ ನಾಯಕರು ಇನ್ನೊಬ್ಬರು ಹೇಳಿದ್ರು, ಓನ್ಲಿ ರಿಯಲ್ ಎಸ್ಟೇಟು ಅದರಲ್ಲೇ ಅವ್ರು ಬಿಜಿ ಇರ್ತಾರೆ. ದೇಶದ ಬಗ್ಗೆ, ದೇಶದ ಸೈನಿಕರ ಬಗ್ಗೆ ಏನು ಇಪ್ಪತ್ತಾರು ಜನ ಮೃತ ಹೊಂದಿದ್ದಾರೆ, ಸ್ವರ್ಗವಾಸ ಆಗಿದ್ದಾರೆ ನಮ್ಮ ಜನರಲ್ಲಿ ಪ್ರವಾಸಿಗರು. ಅವರ ಕುಟುಂಬದವರು, ಅವರ ಧರ್ಮಪತ್ನಿ ರೋದನೆಯನ್ನು ಅವರು ನೋಡಿಲ್ಲ ಅನ್ನಿಸ್ತದೆ. ಅವರೊಂದು ಟಿ ವಿ ನೋಡಲ್ಲ ಅನ್ನಿಸ್ತದೆ. ಅವರಿಗೆ ದೇಶದ ಬಗ್ಗೆ ಗೌರವ ಅಂಥವ್ರನ್ನ ದೇಶದಿಂದ ಅವರಿಗೆ ಹೊರಗೆ ಹಾಕಿದ್ರೆ ಕರೆಕ್ಟ್ ಅನ್ನಿಸ್ತದೆ. ಯಾಕಂದ್ರೆ ದೇಶದ ಬಗ್ಗೆನೇ, ಸೈನಿಕರ ಬಗ್ಗೆನೇ ಪ್ರೀತಿ ಇಲ್ಲ, ಪ್ರೂಫ್ ಕೇಳ್ತಾರೆ ಅಂದರೆ ಅವ್ರೆಂಥ ಕಟುಕಿದ್ದಿರಬೇಕು ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಅವ್ರ ಮನುಷ್ಯತ್ವ ಇದ್ದರೆ ಈ ಥರ ಯಾವುದೇ ಶಾಸಕ ಮಾತಾಡಲ್ಲ. ಮನುಷ್ಯತ್ವ ಇರಬೇಕು. ಮನುಷ್ಯ ಅವಾಗ ವಾ ವಾ ಭಾರಿ ಇದೆ, ಚೆನ್ನಾಗಿದೆ, ಸರಿ ಇದೆ ನಮ್ಮ ಸೈನಿಕರು. ಆಮೇಲೆ ಇದು ಯಶಸ್ವಿ ಆದಮೇಲೆ ಮುಂದೆ ಎರಡು ಮೂರು ರಾಜ್ಯದಾಗೆ ಅವ್ರ ಹೊರಗೆ ಸರಿದ ಅದನ್ನು ನಮ್ಮ ಕೈಲಿಂದ ಜಾರ್ತಂತ ಅವ್ರಿಗೆ ಭಯ ಹುಟ್ಟಿದೆ ಅಷ್ಟೇ. ಅದ್ರಗೋಸ್ಕರ ಈ ಥರ ಗೊಂದಲ ವ್ಯಕ್ತಪಡಿಸ್ಬೇಕಂತ ಕಾಂಗ್ರೆಸ್ನ ರಾಜ್ಯದ ಕಾಂಗ್ರೆಸ್ ನಾಯಕರು ಅವರ ತಪ್ಪುಗಳು ಮರೆಯಾಚಲಿಕ್ಕೆ ಯಾವುದೋ ಒಂದು ಇಶ್ಯೂ ಡೈವರ್ಟ್ ಮಾಡ್ಲಿಕ್ಕೆ ನಿಸ್ಸಿ ಮುರಿದ್ದಾರೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಅವ್ರ ಸೈನಿಕರು ನಾಲ್ಕೈದು ಜನರಿಗೆ ಮುಂದ್ಮಿಟ್ಟಿದ್ದಾರೆ. ಇವರಿಗೆ, ದಿನೇಶ್ ಗುಂಡೂರಾವ್ ಅವರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ ಒಂದು ನಾಲ್ಕು ಜನರಿಗೆ ಸ್ಪೋರ್ಟ್ಸ್ ಪರ್ಸನ್ ಮಾಡಿದ್ದಾರೆ ಆಪರೇಷನ್ ಸಿಂಧೂರ್ ವಿರುದ್ಧ ಹೇಳಲಿಕ್ಕೆ. ಅವ್ರು ಎಂದೂ ಯಶಸ್ವಿ ಕಾಣಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಯಾರನ್ನ ಮೆಚ್ಚಿಸಕ್ಕೆ ಯಾರು ಮೆಚ್ಚಿಸಕ್ಕೆ ಈ ರೀತಿ ಹೇಳಿಕೆಗಳು ಸರ್?
ಅದರಲ್ಲೂ ಓಟ್ ರಾಜಕೀಯ, ವೋಟ್ ಬ್ಯಾಂಕ್ ರಾಜಕೀಯ,
ಕಾಂಗ್ರೆಸ್ ಹೈಕಮಾಂಡ್ ಪಾಕಿಸ್ತಾನ ಮೆಚ್ಚಿಸೋಕೋದ್ರೆ ಈ ರೀತಿ ಮಾಡ್ತಿದ್ದಾರೆ ಅಂತ ಸರ್.
ಅವ್ರು ವೋಟ್ ಬ್ಯಾಂಕ್ ರಾಜಕೀಯ ಮಾಡ್ತಾ ಇದ್ದಾರೆ, ಇದನ್ನು ಹೇಳ್ಬೋದು ನಾನು. ವೋಟ್ ಬ್ಯಾಂಕ್ ರಾಜಕೀಯಕ್ಕೋಸ್ಕರ ಮುಂದೆ ಮತ್ತೆ ಯಾಕಂದ್ರೆ ಈಗ ಸಪೋರ್ಟ್ ಕೊಟ್ಟಿದ್ದಾರೆ ಫಸ್ಟು, ಹೇಗಾರ ಮಾಡಿ ಪ್ಯಾಚಪ್ ಮಾಡ್ ವರ್ಕ್ ಮಾಡ್ಕೋಬೇಕಂತ ಆ ಥರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಸಂತೋಷ್ ಲಾಡ್ಗೆ ಆದಷ್ಟು ಜಲ್ದಿ ನನಗನ್ನಿಸ್ತು ಉಪಮುಖ್ಯಮಂತ್ರಿ ಆಗೋದು, ಅದಕ್ಕೆ ಈ ಥರ ಮಾತಾಡ್ತಾ ಇದ್ದಾರೆ.